ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಮ್ಮ ನಿಮ್ಮ ನಡುವೆ ಅದೆಷ್ಟೋ ಆದರ್ಶಪ್ರಾಯ ವ್ಯಕ್ತಿಗಳಿದ್ದಾರೆ. ಒಂದು ಕಾಲದಲ್ಲಿ ಏನೂ ಇಲ್ಲದವರು ಇವತ್ತು ಸಾವಿರ ಮಂದಿಗೆ ಮಾದರಿಯಾಗುವ ಹಂತಕ್ಕೆ ಬೆಳೆದಿದ್ದಾರೆ. ಮನಸ್ಸಲ್ಲಿ ಛಲ ಇರಬೇಕು, ಹಿಡಿದ ಕೆಲಸವನ್ನ ಮಾಡಿ ಮುಗಿಸ್ತೀವಿ ಅನ್ನೋ ಹಠ ಇರಬೇಕು. ಆಗ ಮಾತ್ರ ಮಾಡೋ ಕೆಲಸಕ್ಕೆ ತಕ್ಕ ಪ್ರತಿಫಲವೂ ಸಿಗೋದು. ನಾವಿವತ್ತು ಯಾರನ್ನೆಲ್ಲ ಸ್ಟಾರ್ಗಳು ಅಂತ ಕರಿತೇವೋ ಅವರಲ್ಲಿ ಬಹುತೇಕರು ಒಂದು ಹೊತ್ತಿನ ಊಟಕ್ಕೂ ಪರದಾಡಿದವರೇ ಹೆಚ್ಚು. ಬರಿಗೈಯಲ್ಲಿ ಬಂದು ನಿಂತವರು ಇವತ್ತು ಲಕ್ಷ ಲಕ್ಷ ಎಣಿಸ್ತಿದ್ದಾರೆ. ಸಾಧನೆ ಅನ್ನೋದು ಮಂತ್ರಕ್ಕೆ ಉದುರೋ ಮಾವಿನಕಾಯಿ ಇದ್ದಂತೆ ಅಲ್ಲ. ಇಂಥ ಸಾಧಕರ ಸಾಲಿನಲ್ಲಿ ನಿಲ್ಲೋರಲ್ಲಿ ಸಂಗೀತ ನಿರ್ದೇಶಕ
arjun janya ಕೂಡ ಒಬ್ರು.
ಒಂದು ಕಾಲದಲ್ಲಿ ಏನೂ ಇಲ್ಲದೆ ಆರ್ಕೆಸ್ಟ್ರಾದಲ್ಲಿ ಹಾಡು ಹೇಳ್ತಿದ್ದವರು ಈ ಹಂತಕ್ಕೆ ಬೆಳಿತೀನಿ ಅಂತ ಕನಸಲ್ಲೂ ಕಂಡಿದ್ರೋ ಇಲ್ವೋ? ಇದಕ್ಕೆ ಹೇಳೋದು ಯೋಗ ಮತ್ತು ಯೋಗ್ಯತೆ ಬೇಕು ಅಂತ. ಅರ್ಜುನ್ ಪಾಲಿಗೆ ಯೋಗ ಮತ್ತು ಯೋಗ್ಯತೆ ಎರಡೂ ಇತ್ತು. ಹೀಗಾಗಿಯೇ ಇವತ್ತು ಸ್ಯಾಂಡಲ್ವುಡ್ ಪಾಲಿನ ಮ್ಯಾಜಿಕಲ್ ಕಂಪೋಸರ್ ಆಗಿ ಗುರುತಿಸಿಕೊಂಡಿರೋದು. ಇವತ್ತು arjun janya ಈ ಹಂತಕ್ಕೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಕಾರಣ ಅವರ ತಂದೆ. ಅರ್ಜುನ್ ತಂದೆ ಸಾಯುವ ದಿನ ಆಡಿದ್ದ ಕೊನೆಯ ಮಾತುಗಳೇ ಮಗನನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿದ್ದು. ಫೋಟೋ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ದ Arjun Janya orchestra singer star singer ಆಗಿ ಬೆಳೆದು ನಿಂತಿದ್ ಹೇಗೆ? ಇವರ ಪತ್ನಿಯ ಹಿನ್ನೆಲೆ ಏನು? ಇವರಿಬ್ಬರ ಲವ್ ಸ್ಟೋರಿ ಹೇಗಿತ್ತು? ಅಷ್ಟಕ್ಕೂ ಅರ್ಜುನ್ ತಂದೆ ಸಾವನ್ನಪ್ಪಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇವತ್ತು ಅರ್ಜುನ್ ಜನ್ಯಾಗೆ ಕೈತುಂಬ ಕೆಲಸ ಇದೆ. ಒಂದೊಂದು ಸಿನಿಮಾಗೆ ಲಕ್ಷ ಲಕ್ಷ ಚಾರ್ಜ್ ಮಾಡ್ತಾರೆ. ಆದರೆ 15 ವರ್ಷಗಳ ಹಿಂದೆ ಇವರನ್ನ ಗುರುತಿಸೋರೇ ಇರಲಿಲ್ಲ. ಯಾರೊಬ್ಬರೂ ಕರೆದು ಅವಕಾಶ ಕೊಡೋರು ಇರಲಿಲ್ಲ. ಜೀವನ ನಡೆಸೋದಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಅರ್ಜುನ್ ಜನ್ಯಾಗೆ ಸಂಗೀತವೇ ಉಸಿರು. ಆದರೆ ಹೇಳ್ಕೊಳ್ಳೋ ಮಟ್ಟಿಗೆ ಅವಕಾಶಗಳು ಸಿಗ್ತಿರ್ಲಿಲ್ಲ. ಸಂಗೀತವನ್ನ ನಂಬ್ಕೊಂಡ್ರೆ ಹೊಟ್ಟೆ ತುಂಬೋದು ಕಷ್ಟ. ಹೀಗಾಗಿಯೇ ಫೋಟೋಶಾಪ್ನಲ್ಲೂ ಕೆಲಸ ಮಾಡ್ತಿದ್ರಂತೆ. ಆದ್ರೆ ಈ ಬಗ್ಗೆ ಅವರಿಗೆ ಯಾವತ್ತೂ ಕೀಳರಿಮೆ ಇಲ್ಲ. ಬಾಲ್ಯದಿಂದಲೂ ಅರ್ಜುನ್ ಜನ್ಯಾಗೆ ಸಂಗೀತ ಅಂದ್ರೆ ಏನೋ ಒಂಥರ ಹುಚ್ಚು. ಇವರ ತಂದೆಯೇ ಮೊದಲ ಗುರು. arjun janya ಅವರ ಅಪ್ಪನಿಗೂ ಸಿನಿಮಾ ಅಂದ್ರೆ ತುಂಬಾನೇ ಹುಚ್ಚು. ಅಪ್ಪ ಮಗ ಇಬ್ರೇ ಸಿನಿಮಾ ನೋಡೋದಕ್ಕೆ ಹೋಗ್ತಿದ್ರಂತೆ. ಸಿನಿಮಾ ನೋಡಿ ಬರೋವಾಗ ಆ ಸಿನಿಮಾದ ಸಾಹಿತ್ಯ, ಮ್ಯೂಸಿಕ್ ಅದು ಇದು ಅಂತ ಅಪ್ಪ ಮಗ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಿದ್ರಂತೆ. ಹೀಗೆ ಒಂದು ದಿನ ಅರ್ಜುನ್ ಮತ್ತು ಅವರ ತಂದೆ ಅಶ್ವಥ್ ಕುಮಾರ್ ರೋಜಾ ಸಿನಿಮಾ ನೋಡಿ ಬರ್ತಾ ಇದ್ರು. ಈ ಸಿನಿಮಾದ ಹಾಡುಗಳು ಕಿವಿಯಲ್ಲಿ ಗುನುಗ್ತಿದ್ವು. ರೆಹಮಾನ್ ಅವರ ಸಂಗೀತ ನಿರ್ದೇಶನವನ್ನ arjun janya ತಂದೆ ಹಾಡಿ ಹೊಗಳಿದ್ರಂತೆ. ಆ ಮಾತುಗಳು arjun janya ಅವರ ಮನಸ್ಸಲ್ಲಿ ಅಚ್ಚಳಿಯದೆ ಕೂತ್ಬಿಡ್ತು ಅಂತ ಅಂದ್ರೆ ಇದಾದ ಸ್ವಲ್ಪ ದಿನದಲ್ಲೇ ಅರ್ಜುನ್ ತಂದೆ ಅಪಘಾತವೊಂದರಲ್ಲಿ ಎಲ್ಲರನ್ನ ಬಿಟ್ಟು ದೂರ ಹೋಗ್ತಾರೆ. ಆದ್ರೆ ಅಪ್ಪ ಸಾಯೋದಕ್ಕೆ ಮುಂಚೆ ಆಡಿದ್ದ ಮಾತುಗಳು ಮತ್ತೆ ಮತ್ತೆ ಕಿವಿಯಲ್ಲಿ ಕಾಳೋದಕ್ಕೆ ಶುರುವಾಗುತ್ತೆ. ಆಗ ನಿರ್ಧಾರವೊಂದನ್ನ ಮಾಡ್ತಾರೆ. ನನ್ನ ಅಪ್ಪನ ಆಸೆಯನ್ನ ಈಡೇರಿಸಲೇಬೇಕು, ನಾನು ಸಹ ಒಂದಲ್ಲ ಒಂದು ದಿನ ದೊಡ್ಡ ಸಂಗೀತ ನಿರ್ದೇಶಕ ಆಗಬೇಕು ಅಂತ. ಆದ್ರೆ ಅಂದ್ಕೊಂಡಿದ್ದನ್ನ ಸಾಧಿಸೋದು ಸುಲಭದ ಮಾತಾಗಿರ್ಲಿಲ್ಲ.
arjun janya ಇವತ್ತು ಈ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ ಅಂದ್ರೆ ಅದರ ಹಿಂದಿನ ಅವಮಾನ, ಹೀಯಾಳಿಕೆ ಅಷ್ಟಿಷ್ಟಲ್ಲ. ಸಂಗೀತ ನಿರ್ದೇಶಕನಾಗ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದ ಅರ್ಜುನ್ ಜನ್ಯಾಗೆ ಕೊನೆಗೂ ಒಂದು ದಿನ ಶುಭಕಾಲ ಕೂಡಿ ಬಂತು. ಅದು 2006ರ ಸಮಯ. ಆಟೋಗ್ರಾಫ್ ಪ್ಲೀಸ್ ಅನ್ನೋ ಸಿನಿಮಾಗೆ ಸಂಗೀತ ನಿರ್ದೇಶಕರಾಗಿ ಬಡ್ತಿ ಪಡಿತಾರೆ. ಈ ಸಿನಿಮಾ ಅಷ್ಟೊಂದು ಹಿಟ್ ಆಗಲೇ ಇಲ್ಲ, ಹಾಡುಗಳು ಸಹ ಅಷ್ಟೊಂದು ಇಂಪ್ರೆಸಿವ್ ಆಗಿಲ್ಲ. ಆದ್ರೆ ಅರ್ಜುನ್ ಜನ್ಯಾರಲ್ಲಿ ಟ್ಯಾಲೆಂಟ್ ಇದೆ ಅನ್ನೋದು ಮಾತ್ರ ಸಿನಿಮಾ ಮಂದಿಗೆ ಗೊತ್ತಾಗಿತ್ತು. ಆಟೋಗ್ರಾಫ್ ಪ್ಲೀಸ್ ಸಿನಿಮಾ ಆದ್ಮೇಲೆ ನಿಧಾನಕ್ಕೆ ಒಂದೊಂದೇ ಅವಕಾಶ ಬರಲು ಶುರುವಾಗುತ್ತೆ. 2006ರಿಂದ 11ರವರೆಗೆ ಸುಮಾರು 15 ಸಿನಿಮಾಗಳಲ್ಲಿ ಸಂಗೀತ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಒಳ್ಳೊಳ್ಳೆ ಹಾಡುಗಳನ್ನೇ ಕೊಡ್ತಾರೆ. ಸಿನಿಮಾ ಸೋತವರು ಇವತ್ತು ಮಾಡಿದ ಹಾಡುಗಳು ಗೆದ್ದಿದ್ವು. ಆದ್ರೆ ಅರ್ಜುನ್ ಜನ್ಯಾಗೆ ಬಿಗ್ ಹಿಟ್ ಸಿನಿಮಾ ಕೊಡೋದಕ್ಕೆ ಆಗ್ಲೇ ಇಲ್ಲ. ಒಂದೊಳ್ಳೆ ವೇದಿಕೆಯೂ ಸಿಗಲಿಲ್ಲ. ಯಾವುದೇ ಒಬ್ಬ ಹೊಸ ಸಂಗೀತ ನಿರ್ದೇಶಕ ಗೆಲ್ಲಬೇಕು ಅಂದ್ರೆ ಆತನಿಗೆ ಬಿಗ್ ಸ್ಟಾರ್ ಸಿನಿಮಾ ಬೇಕು. ಆಗ ಒಂದೊಳ್ಳೆ ವೇದಿಕೆ ಸಿಕ್ಕಂತಾಗೋದು. ಈ ಸಮಯವು 2011ರಲ್ಲಿ arjun janya ಅವರನ್ನ ಹುಟ್ಕೊಂಡು ಬಂತು. ಕಿಚ್ಚ ಸುದೀಪ್ ಅಭಿನಯದ ಕೆಂಪೇಗೌಡ ಸಿನಿಮಾದ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆದ್ವು. ಇಲ್ಲಿಂದ ನೋಡಿ ಸ್ಯಾಂಡಲ್ವುಡ್ನಲ್ಲಿ ಮ್ಯಾಜಿಕಲ್ ಕಂಪೋಸರ್ ಆಗಿ ಮೋಡಿ ಮಾಡೋದಕ್ಕೆ ಶುರು ಮಾಡಿದ್ರು. ಮುಟ್ಟಿದ್ದೆಲ್ಲವೂ ಚಿನ್ನ ಆಗ್ತಾ ಹೋಯ್ತು. ಅದಕ್ಕೆ ಅಲ್ವಾ ದೊಡ್ಡೋರು ಒಂದು ಮಾತು ಹೇಳೋದು, ಎಲ್ಲದಕ್ಕೂ ಸಮಯ ಬರಬೇಕು ಅಂತ. 100ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿರೋ arjun janya ಸದ್ಯ ಸ್ಯಾಂಡಲ್ವುಡ್ ಪಾಲಿನ ಮೋಸ್ಟ್ ಟ್ಯಾಲೆಂಟೆಡ್ ಸಂಗೀತ ನಿರ್ದೇಶಕ. arjun janya ಅವರ ಸಂಗೀತ ಕ್ಷೇತ್ರದ ಜೀವನ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆಯೋ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ ಅವರ ಲವ್ ಸ್ಟೋರಿ. ಅದು 1999ರ ಇಸ್ವಿ. ಒಂದು ದಿನ ಜನ್ಯ ಅವರ ಸಂಬಂಧಿಕರ ಮದುವೆ ಇತ್ತು. ಮದುವೆ ಚೌಟ್ರಿ ಒಳಗಡೆ arjun janya ಹೋಗ್ತಿದ್ದಂತೆ ಮೊದಲು ನೋಡಿದ ಹುಡುಗಿ ಇವರೇ. ಅವತ್ತೇ ಅವರ ಮೇಲೆ ಏನೋ ಒಂಥರ ಮನಸ್ಸಾಗಿತ್ತು. ಹಾಗೆ ಹುಡ್ಕೊಂಡು ಹೋಗಿ ಮಾತನಾಡ್ಸಿದ್ರು. ಬರೀ ಮಾತನಾಡಿಸಿದ್ದಷ್ಟೇ ಅಲ್ಲ, ಜೊತೆಯಲ್ಲಿ ಕೂತು ಊಟ ಸಹ ಮಾಡಿದ್ರು. ಯಾವಾಗ ಮದ್ವೆ ಮುಗಿಸ್ಕೊಂಡು ಮನೆಗ್ ಬಂದ್ರು ಫುಲ್ ಚೇಂಜ್ ಆಗಿದ್ರು. ಲವ್ನಲ್ಲಿ ಬಿದ್ದ ಖುಷಿಯಲ್ಲಿ ತೇಲಾಡ್ತಿದ್ರು. ಸ್ನೇಹಿತರ ಕೈಗೂ ಸಿಕ್ತಿರ್ಲಿಲ್ಲ. ಫ್ರೆಂಡ್ಸ್ಗೆ ಡೌಟ್ ಬಂದು ಕೇಳಿದಾಗ ಅಸಲಿ ಕತೆ ಹೇಳ್ತಾರೆ. ಯಾವಾಗ ಅರ್ಜುನ್ ಅವರ ಒನ್ ವೇ ಕತೆ ಸ್ನೇಹಿತರ ಕಿವಿಗ್ ಬಿತ್ತು, ಹುಡುಗಿ ಅಡ್ರೆಸ್ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಬಳಿಕ ಯಾರು ಅನ್ನೋದನ್ನು ಪತ್ತೆ ಹಚ್ಚಿ ನಂಬರ್ ಸಹ ಇಸ್ಕೊಂಡ್ ಬರ್ತಾರೆ. ಹೀಗೆ ಒಂದಿಷ್ಟು ದಿನ ನಡೀತಾ ಇತ್ತು. ಆದ್ರೆ ತಮ್ಮ ಲವ್ ವಿಷಯ ಹೇಳೋದಕ್ಕೆ ಅರ್ಜುನ್ ಜನ್ಯಾಗೆ ಭಯ. ಹೀಗಾಗಿಯೇ ತಮ್ಮ ಸ್ನೇಹಿತರ ಮೂಲಕ ತಾವು ಲವ್ ಮಾಡೋದನ್ನ ಹೇಳ್ ಕಳಿಸ್ತಾರೆ. ತಮ್ಮ ಪ್ರೀತಿಯನ್ನ ಒಪ್ಕೊಳ್ಳೋದು ಅಂತ ಆಸೆಯಿಂದ ಕಾಯ್ತಾ ಇದ್ದ ಅರ್ಜುನ್ ಜನ್ಯಾಗೆ ಬಿಗ್ ಶಾಕ್ ಆದಿತ್ತು. ಯಾರವನು, ಯಾರನ್ನ ಲವ್ ಮಾಡ್ತಾನಂತೆ, ಅವನಿಗೆ ಯಾವ್ದ್ರಲ್ಲಿ ಹೊಡಿತೀನಿ ಗೊತ್ತಿಲ್ಲ ಅಂತ ಬೈದ್ ಕಳ್ಸಿದ್ರಂತೆ. ಯಾವಾಗ ಇದು arjun janya ಕಿವಿಗ್ ಬಿತ್ತು, ಯಾಕೋ ಇದು ನಮಗ್ ಸರಿ ಬರ್ತಿಲ್ಲ, ಈ ಲವ್ ಎಲ್ಲ ಬೇಡ ಅಂತ ಸುಮ್ಮನಾಗ್ಬಿಡ್ತಾರೆ. ಇದಾಗಿ 5 ವರ್ಷ ಗೀತಾ ಅವರ ಸುದ್ದಿಗೆ ಹೋಗಲ್ಲ. ಆತ್ಮೀಯರೇ, ಸುಮಾರು 5 ವರ್ಷ ಆದ ಮೇಲೆ ಗೀತಾ ಬೆಂಗಳೂರಿಗೆ ಬಂದಿದ್ದಾರೆ ಅನ್ನೋ ಸುದ್ದಿ ಮತ್ತೆ ಕಿವಿಗ್ ಬೀಳುತ್ತೆ. arjun janya ಹಾಗೂ ಗೀತಾ ಲವ್ಗೆ ಮೀಡಿಯೇಟರ್ ಆಗಿದ್ದವರೇ arjun janya ಅವರ ಸಹೋದರಿ. ಹೇಗೋ ಮಾಡಿ ಜನ್ಯಾ ಸಹೋದರಿಯೇ ಗೀತಾಗೆ ತಮ್ಮ ಅಣ್ಣನ ನಂಬರ್ ಕೊಡ್ತಾರೆ.
ಮೊದಲು ಹಾಯ್ ಬಾಯ್ ಅಂತ ಶುರುವಾದ ಮಾತುಕತೆ ದಿನ ಕಳೀತಾ ಇದ್ದಂತೆ ಒಳ್ಳೆ ಬಾಂಡಿಂಗ್ ಬೆಳೆಯುತ್ತೆ. ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಗೀತಾ 1 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು. ಆಗ ಅವರಿಗೆ ಡ್ರಾಪ್ ಕೊಡ್ತಾ ಇದ್ದಿದ್ದೇ arjun janya. ಎಷ್ಟೇ ಕ್ಲೋಸ್ ಆದ್ರೂ ಲವ್ ಅನ್ನೋದನ್ನ ಮಾತ್ರ ಹೇಳ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಹಿಂದೊಮ್ಮೆ ಹಿಗ್ಗಾಮುಗ್ಗ ಬೈಸ್ಕೊಂಡಿದ್ದಿತ್ತಲ್ಲ, ಹೀಗಾಗಿ ಲವ್ ಗಿವ್ ಅನ್ನೋದನ್ನ ಹೇಳಲೇ ಇಲ್ಲ. ಹೀಗೆ ದಿನ ಹೋಗ್ತಿರುವಾಗ ಒಂದು ದಿನ ಇದ್ದಕ್ಕಿದ್ದಂತೆ ಗೀತಾ ಅವರೇ ಮದುವೆ ಪ್ರಪೋಸಲ್ ಇಟ್ಟು ಬಿಡ್ತಾರೆ. ಯಾವಾಗ ಮದುವೆ ಆಗೋಣ ಅಂತ ನೇರವಾಗಿ ಕೇಳಿಬಿಡ್ತಾರೆ. ಇಬ್ರು ಮದುವೆ ಆಗೋದಕ್ಕೆ ನಿರ್ಧರಿಸ್ತಾರೆ. ಆದ್ರೆ ಹುಡುಗಿ ಮನೆಯಲ್ಲಿ ಮಾತ್ರ ಸುತಾರಾಮ್ ಒಪ್ಪಲ್ಲ. ಯಾವುದೇ ಕಾರಣಕ್ಕೂ ಅರ್ಜುನ್ ಜನ್ಯಾಗೆ ನಮ್ಮ ಮಗಳನ್ನ ಕೊಡೋದಿಲ್ಲ ಅಂತ ಹಠಕ್ಕೆ ಬೀಳ್ತಾರೆ. ಮಗಳು ಎಷ್ಟೇ ಕಾಡಿ ಬೇಡಿದ್ರೂ ಒಪ್ಕೊಳ್ಳೋದಿಲ್ಲ. ಕೊನೆಗೆ ದೂರ ದೂರ ಆಗೋದಕ್ಕೆ ಡಿಸೈಡ್ ಮಾಡ್ತಾರೆ. ತವರಿಗಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ. ಇಷ್ಟ ಇಲ್ದಿದ್ರೆ ನಾವು ಮದುವೆ ಆಗೋದು ಬೇಡ ಅನ್ನೋ ನಿರ್ಧಾರ ಮಾಡಿದ್ರು. ಆದ್ರೆ ಆ ಭಗವಂತ ಮೊದಲೇ ಬರೆದು ಕಳಿಸಿ ಆಗಿತ್ತು ಅನ್ಸುತ್ತೆ. ಹೀಗಾಗಿ ಒಂದಿಷ್ಟು ತಿಂಗಳ ಬಳಿಕ ಮನೆಯವರನ್ನ ಒಪ್ಪಿಸಿ ಮದುವೆಯನ್ನು ಆದ್ರು. arjun janya ಕೊನೆಗೂ ತಾವು ಇಷ್ಟಪಟ್ಟಿದ್ದನ್ನ ಪಡ್ಕೊಂಡ್ಬಿಟ್ರು. ಅಪ್ಪನ ಆಸೆಯಂತೆ ಸ್ಟಾರ್ ನಿರ್ದೇಶಕರಾದ್ರು, ಆಸೆಯಂತೆ ಇಷ್ಟಪಟ್ಟ ಹುಡುಗಿಯನ್ನು ಮದುವೆಯಾದ್ರು. ಇದಲ್ವೇ ಅದೃಷ್ಟ ಅಂದ್ರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.